ಬಿಡ್ತಾರಾ?
ಇವ್ರೇನ್ ಕೇಳ್ತಾರೆ ಗೊತ್ತಾ, ನೀವು ಮೋದಿ ಬೇಡ ಅಂದ್ಮೇಲೆ ಪ್ರಧಾನ ಮಂತ್ರಿ ಕೂಡ ಯಾವ ಯೋಜನೆಯನ್ನು ಭಾರತ ತಗಬಾರ್ದು ಅಂತ ಅವ್ರು ಹೇಳ್ತಾರೆ.
ಸರ್, ನಾವು ಯಾರು ಓಟ್ ಹಾಕ್ತೀವಿ ಅನ್ನೋದು ಮುಖ್ಯ ಅಲ್ಲ ಸರ್.
ಅವ್ರು ಹೇಳಿದ್ ನಾನಲ್ಲ, ನಿಮ್ಮ ಎದುರಿಗೆ ಹೇಳಿದ್ರು ಈಗ ಅವರು.
ನಾವು ಇಂಡಿಯಾದ ಪ್ರಜೆ ಸರ್, ನಾವು ಟ್ಯಾಕ್ಸ್ ಕಟ್ತಾ ಇದೀವಿ ಸರ್. ನಾವು ತಗೋಬಾರ್ದು ಅಂದರೆ ಹೆಂಗೆ ಅದು ಸರ್? ಒಂದು ನಿಮಿಷ, ನಾವು ಇಲ್ಲಿ ಕೇಳಿ, ನಾವು ಟ್ಯಾಕ್ಸ್ ಕಟ್ತೀವಿ ಸರ್, ನಾವು ತಗೋಬಾರ್ದು ಅಂದರೆ ಏನು ಲೆಕ್ಕಾಚಾರ?
ಇವರು ಟ್ಯಾಕ್ಸ್ ಕಟ್ತಾ ತಗಬಾರ್ದು ಅಂದ್ರೆ ಹೆಂಗೆ?
ಅವನು ನಮ್ಮ ಪ್ರಧಾನಿ ಅಂದಮೇಲೆ ಇಲ್ಲಿ ನಾವು ಹಾಕಿದೀವೋ ಇಲ್ವೋ ಓಟು, ಅವ್ರು ನಮ್ಮ ಪ್ರಧಾನಿ, ಅವ್ರು ನಮ್ಮ ಪ್ರಧಾನಿ, ಈ ಸದ್ಯ ಮಟ್ಟಿಗೆ ನಮ್ಮ ಪ್ರಧಾನಿ.
ಇವ್ರು ಹೇಳೋದೇನು ಗೊತ್ತಾ, ನಾವು ನಾವು ಒಪ್ಕೋತೀವಿ.
ಮುಂದಕ್ಕೆ ನಾವು ಪ್ರಧಾನಿ ಅಂತ ಒಪ್ಕೊಳ್ತೀವಿ, ನಮ್ಮ ಪ್ರಧಾನಿ ಪ್ರಧಾನಿನೇ ಒಪ್ಕೋತೀವಿ, ಅವ್ರು ಎಲ್ಲರಿಗೂ ಕೊಡಲೇಬೇಕು,
ಇವ್ರು ಹೇಳೋದೇನು ಗೊತ್ತಾ, ನಾನು ಓಟ್ ಹಾಕ್ತೀನೋ ಬಿಡ್ತೀನೋ ಬೇರೆ, ನನ್ನ ದೇಶದ ಪ್ರಧಾನಿ, ನಾನು ಟ್ಯಾಕ್ಸ್ ಕಟ್ತೀನಿ, ಈ ದೇಶದ ಎಲ್ಲ ಹಕ್ಕುಗಳು ಏನು
ಸಮಾನತೆ ಐತೆ ಇಲ್ಲ? ಎಲ್ಲರಿಗೂ ಸಮಾನತೆ ಕೊಟ್ಟಿದಾರ ಇಲ್ಲ?
ಯಾರು
ಎಲ್ಲಾ ಜಾತಿಯವರಿಗೂ ಸಮಾನತೆ ಕೊಟ್ಟಿದಾರಲ್ಲ ಮೋದಿ ಅವರು.
ಅದು ನೀವು ಹೇಳ್ಬೇಕು. ಕೊಟ್ಟವ್ರಣ್ಣ ಸಮಾನತೆ ಇದೆಯಾ ಇಲ್ವಾ?
ಸಮಾನತೆ ಕೊಡಲೇಬೇಕು ಸರ್. ಅದು ಸಂವಿಧಾನ ಸರ್. ಇಲ್ಲಿ ಸೊಡಿ ಸರ್, ಸಂವಿಧಾನ ಸರ್. ಸರ್ ಒಂದು ನಿಮಿಷ ಸರ್, ಸಂವಿಧಾನ ಸರ್, ಸಂವಿಧಾನ ಇದೆ, ಕೊಡಲೇಬೇಕು. ಸಂವಿಧಾನ ಹೆಂಗಿದೆ ಹಂಗೆ ಕೊಡಲೇಬೇಕು.
ಅವ್ರೇನ್ ಹೇಳ್ತಾರ ಗೊತ್ತಾ, ಸಮಾನತೆನ ಸಂವಿಧಾನದಲ್ಲೇ ಇದೆ, ಅದು ಕೊಟ್ಟವ್ರೆ, ನೀವೇನ್ ಎಕ್ಸ್ಟ್ರಾ ಏನ್ ಮಾಡಿಲ್ಲ ಅಂತ ಹೇಳ್ತಾರೆ
ಕೊಟ್ಟಿದ್ದಾರೆ. ಸರ್. ಈಗ ಸಂವಿಧಾನ ಇರೋದೇನು ಎಷ್ಟು ವರ್ಷದಿಂದ ಐತೆ
ಸರ್, ಜಾತಿ ಜಾತಿ ಅಂತ ಹೊಡಿತಿರ್ಬೇಕಾದ್ರೆ ಸಮಾನತೆ ಹೆಂಗ್ ಕೊಡ್ತೀರಾ ಸರ್? ಈ ಕಾಂಗ್ರೆಸ್ ಸರ್ಕಾರ ಜಾತಿ ವರದಿನ ಮುಂದಕ್ಕೆ ತಂದು ಆಟ ಆಡ್ತಾ ಇದ್ದಾರೆ.
ಸರಿ, ಈ ಜಾತಿ ಜನಗಣತಿ ವರದಿ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಅಲ್ಲ ಸರ್? ಇದು ಹೊಸ್ದಾಗೆ ಬಂದೈತೆ ಸರ್.
ಜಾತಿ ಇದೆಲ್ಲ ಇರಬಾರ್ದು ಸರ್. ಈ ಜಾತಿ ವ್ಯವಸ್ಥೆನ ಮುಂದಕ್ಕೆ ತಂದು ಆಟ ಆಡ್ತಿರೋರು ಯಾರು?
ಯಾರು
ಕಾಂಗ್ರೆಸ್ ಸರ್ಕಾರದವರು. ಈಗಿನ ಸಿದ್ದರಾಮಯ್ಯನವರು ಜಾತಿ ಗಣತಿನ ಮುಂದಕ್ಕೆ ತಂದು ಆಟ ಆಡ್ತಾ ಇದ್ದಾರೆ ಈಗ.
ಸುಜನ್ ಅಂತಂದೇಳಿ.
ಏನ್ ಮಾಡ್ಕೊಂಡಿದ್ರು ಸುಜನ್?
ಅಣ್ಣ, ನಾವು ಜಿಲ್ಲಾ ಕಾರ್ಯಕರ್ತ, ನಾವು ಕಾಂಗ್ರೆಸ್ ಕಾರ್ಯಕರ್ತರು.
ಕಾಂಗ್ರೆಸ್. ಕಾಂಗ್ರೆಸ್ ಕಾರ್ಯಕರ್ತರ ಬರ್ಬಿಟ್ರು ಪಕ್ಷ ನುಡ್ಸಕ್ಕೆ ಹೇಳಿ.
ಹೌದು, ಇಲ್ಲೇ ಕೆಳಗೋಟೆ ನಮ್ಮದು
ನಾವೇನು ಕಾರ್ಯಕರ್ತರಲ್ಲ ಸರ್.
ಆಯ್ತು, ಇಲ್ಲಿ MP ಯಾರಾಗಬೇಕು ಇಲ್ಲಿ?
ಕಾಂಗ್ರೆಸ್ ಕಾರ್ಯಕರ್ತರು. ಯಾರು? chandrappa ಆಗ್ಬೇಕು.
ಯಾಕೆ ಇವ್ರು govind karjol ಆಗ್ಬೇಡ?
ಯಾಕೆ ಬೇಡ ಅಂದರೆ ನಮ್ಮ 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 MLA ಹೇಳಿದ್ರೆ, ನಮ್ಮ ಪಪ್ಪಣ್ಣವ್ರು ಹೇಳಿದ್ರೆ ಅದಕ್ಕೆ ಅವ್ರು ಆಗ್ಬೇಕು.
ಒಂದು ನಿಮಿಷ ಇರಪ್ಪ. ಆಯ್ತು, ನಿಮ್ಮ ಪಕ್ಷದ ಕಾರ್ಯಕರ್ತರ ಕೇಳೋದು ನಿಮ್ಮ ಇಷ್ಟ
ನಮ್ಮ ಪಪ್ಪಣ್ಣವ್ರಿಗಾಗ ನೋಡು, ಅದು ಒಂದು ಲೈಟ್ ಕಂಬ, ಅದು MP ಆಗ್ಬೇಕಂದ್ರೆ ಅದು ಲೈಟ್ ಕಂಬ MP ಆಗ್ಬೇಕು.
ಹಂಗೆ.
ಹಂಗೆ ನಮ್ಮದು. ಅಲ್ಲ
ನಿಮ್ಮ ಅವ್ರು ಹೇಳಿದ್ರು ಅಂತಲ್ಲ, ನಿಮ್ಮ ನಿಮ್ಮ ನಿಮ್ಗೆ ಯಾರು ಒಳ್ಳೇದು ಮಾಡ್ತಾರದ ಅವ್ನು ಆಗ್ಬೇಕು, ಏ ಮಾಡೋ ಅಂದ್ರೆ ಇದು ಯಾವುದೋ ಸಿನಿಮಾ ಡೈಲಾಗ್, ಏಯ್ ಅವ್ನು MLA ಮಾಡೋ ಅಂತ ಹೇಳ್ದಂಗೆ ಟಪಕ್ಕನ ಹೆಂಗಾಗೋಯ್ತದು?
ಅಲ್ಲಲ್ಲ, ಒಂದು ನಿಮಿಷ ಆಯಿತು.
How it possible mister Sujan? ನಾನು ಹೇಳ್ತಾ ಇರೋದೇನು ಅಂದರೆ, ಇವರು ನಮ್ಮ ಅಭ್ಯರ್ಥಿನ ಗೆಲ್ಸ್ಕತ್ತೀವಿ, ನಮ್ಮ ಪಕ್ಷನ ಕಟ್ತೀವಿ ಅಂದ್ರೆ ನಮ್ಗೇನು ಪ್ರಾಬ್ಲಮ್ ಇಲ್ಲ. ಅವ್ರು ಯಾರು ಪಪ್ಪಣ್ಣ ಹೇಳ್ಬಿಟ್ಟು ಅವ್ರ ಅಭ್ಯರ್ಥಿ ಅವ್ರನ್ನ ಗೆಲ್ಸೋ ಅಂತ ಹೇಳಿದ್ರೆ ಗೆಲ್ಸ್ತೀವಿ ಅಂದ್ರೆ
ಹೌದು, ಪಪ್ಪಣ್ಣವ್ರು ಯಾರು ಹೇಳ್ತಾರೋ ದುರ್ಗದಾಗೆ ಅವ್ರಿಗೆ ನಾನು ಮಾಡೋದು, ಗೆಲ್ಸೋದು ಅವ್ರನ್ನೇ.
ಓಕೆ ಓಕೆ, ಇಲ್ಲಿ ನೀವು ಹೇಳು.
ಈಗ ನೋಡು, ಶೆಡ್ ಹೊಡೆದು ಹೇಳ್ತೀವಿ ಅದನ್ನ.
ಆಯ್ತು, ಒಳ್ಳೇದಾಗ್ಲಿ.
ಪಪ್ಪಣ್ಣವ್ರು ಒಂದು ಬೋರ್ಡ್ಗೆ ಹೇಳಿ, ಒಂದು ನಾಯಿಗೆ ಹೇಳಿ ಗೆಲ್ಸ್ಕೊಂತೀವಿ ನಾವು.
ಪಪ್ಪಿ ಅಣ್ಣ ನಾಯಿಗೆ ಹಾಕು ಅಂದ್ರೆ ಹಾಕ್ತೀನಿ ಅಂದ್ರೆ ನಾಯಿಗಳೆಲ್ಲ ಎಲೆಕ್ಷನ್ ನಿಂತ್ಕತ್ತದೆ, ನಾಯಿಗಳು ನಿಂತ್ಕೊಳಕ್ ಸಾಧ್ಯತೆ ಸಂವಿಧಾನದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಜಾತ ಹೆಂಗ್ ಸಾಧ್ಯ ಇದೆ?
ಉದಾಹರಣೆ ನೀನು ಸಾವಿರ, ಒಂದು ನಿಮಿಷ, ಉದಾಹರಣೆ ನೀನು ಸಾವಿರ ಹೇಳ್ಬೋದು, ನಾನು ಸಾವಿರ ಉದಾಹರಣೆ ಹೇಳಿದ್ ನಾನು.
ಮತ್ ನಾಯಿಗಳನ್ನ ಯಾಕಣ ಮನ್ಸನ್ನೇ ಕೊಡೋಣ ಅಂತ ನಾನು ಹೇಳ್ದೆ ಅಣ್ಣ.
ಅಲ್ಲ, ಉದಾಹರಣೆ ಹೇಳಿದೆ ನಾನು.
ನಾನು ಮನ್ಸನ್ನೇ ಕೊಡು ಅಂತ ಹೇಳಿದ್ದು ಕಣ್ಣಣ್ಣ ಉದಾಹರಣೆ.
ಅಲ್ಲಲ್ಲ, ಆಯ್ತು ಬ್ರದರು.
ಅಣ್ಣ ಹೊಡಿತೆ ಈಗ, ಹೊಡಿತೆ ಅಣ್ಣ, ಹೊಡಿಯೋಣ ಹೊಡೆದು.
ಅಲ್ಲ, ನಿಮಗೆ ಯಾಕ್ರಿ ಒಡೆಯನ, ನಾನು ಇರೋ ವಿಚಾರ ಕೇಳಿದ್ವಿ.
ಆಯ್ತು ಆಯ್ತು ಅಣ್ಣ. ಅಣ್ಣ ಇವ್ರು ಏನಂತಾರೆ ಗೊತ್ತಣ್ಣ, ಪಪ್ಪಿ
ಸೊ ಆಯ್ತು
ಪಪ್ಪಣ್ಣವ್ರು ಯಾರಿಗೆ ಹೇಳ್ತಾರೆ ಅವ್ರನ್ನ ನಾವು ಗೆಲ್ಸ್ಕೊಂತೀವಿ, ನಮ್ಮ MLA ಯಾರಿಗೆ
ಅಣ್ಣವರು ಈಗ ನಿಮಗೆ
ಹಂಗೆ ಅಣ್ಣ,
ಹೇಳ್ತಾರೋ
ಪ್ರಥಮ್ ಅವ್ರಿಗೆ ನಿಂತ್ಬಿಟ್ಟು ಪ್ರಥಮ್ ಅವ್ರಿಗೆ ಓಟ್ ಹಾಕಿ ಅಂದ್ರೆ ಹಾಕ್ತೀನಿ ಅಂತವ್ರು, ಹಂಗೆ ಹೇಳೋಣ.
ಒಂದ್ ನಿಮಿಷ ಅಣ್ಣ. ಎಸ್ ಬ್ರದರ್, ಪಪ್ಪಿ ಅಣ್ಣವರು ಅವ್ರಿಗೆ, ಪಪ್ಪಿ ಅಣ್ಣವರು ಇವ್ರನ್ನ ಮಾಡಲಿ, ನಿಮ್ಮನ್ನ ಮಾಡಲಿ, ಇವ್ರನ್ನೇ ಮಾಡಲಿ, ನಂಗೇನು ಸಮಸ್ಯೆ. ನಾಯಿ ನಿಲ್ಸರು ಗೆಲ್ಸ್ತೀನಿ ಅಂದ್ರೆ ನಾನು ಅದನ್ನು ವಿರೋಧಿಸ್ತೀನಿ ಅಷ್ಟೇ.
ತಪ್ಪು ತಪ್ಪು.
ಪ್ರಜಾಪ್ರಭುತ್ವ ಅದಕ್ಕೆ.
ಅವರು ಉದಾಹರಣೆ ಕೊಟ್ಟರು
ಉದಾಹರಣೆ
ಹ್ಞೂ ಅಣ್ಣ,
ಅಂತಂದ್ರೆ.
ಕೊಟ್ವಿ.
ಆಯ್ತು ಆಯ್ತು. ನಿಮ್ಮ ಹೆಸರು?
ಕುಮಾರ್ ಅಂತ.
ಕುಮಾರ್. ಯಾರು ಕುಮಾರ?
ನಿಮ್ಮ ಕುಮಾರ್ ಅಂದ್ಕೊಳ್ರಿ.
ಏ ನಿಮ್ಮ ಅಪ್ಪ ಅಮ್ಮನ ಕುಮಾರ ನೀವು ಏನ್ ಮಾಡ್ಕೊಂಡಿದ್ದೀರಾ?
ಆಯ್ತು, ಓಕೆ. ನಾನು ಕಟ್ಟಡ ಕಾರ್ಮಿಕರ ಸಂಘದ ಕಾರ್ಯದರ್ಶಿ. ನಾನು ಕಾರ್ಯದರ್ಶಿ.
ಕಟ್ಟಡ ಕಾರ್ಮಿಕ ಸಂಘದ ಕಾರ್ಯದರ್ಶಿ. ಏನ್ ಮಾಡ್ಕೊಂಡಿರೋದು? ಓಕೆ, ಮದುವೆ ಆಗಿದ್ಯಾ?
ಮದುವೆ ಆಗಿದೆ, ಮಕ್ಕಳಾಗಿದೆ, ಮೊಮ್ಮಕ್ಕಳಾಗಿದೆ ತಗೊಳ್ರಿ.
ವೆರಿ ಗುಡ್, ಅಣ್ಣ ಮೊಮ್ಮಕ್ಕಳು ಆಗೋರು, ವೆರಿ ಗುಡ್.
ಹೌದು.
ಸೈಲೆನ್ಸ್. ಈಗ ನಿಮ್ಮ ಹತ್ರ ಬರ್ತೀನಿ ಅಣ್ಣ. ಈಗ MP election ಯಾರು ವೋಟ್ ಮಾಡ್ತೀರಾ?
ಈಗ ಕೇಳ್ರಿ, ಇಡೀ ನಮ್ಮ
ಹಾ ಹೇಳಿ.
ನಮ್ಮ ನಮ್ಮ ದೇಶದಲ್ಲಿ ಏನಾಗಿದೆಯಪ್ಪ ಅಂತಂದರೆ,
ಹಾಂ ಸರ್, ಒಂದು ನಿಮಿಷ ಸರ್, ನಂದು 3 ಪ್ರಶ್ನೆ ಇದೆ, ಆಮೇಲೆ ನಿಮ್ಮ ವಿಷಯಕ್ಕೆ ತಾತೀನಿ.
ನಾನು ಹೇಳ್ತೀನಿ, ಅದನ್ನೇ ಹೇಳ್ತಿರೋದು.
ಅಲ್ಲಲ್ಲ, ನನಗೆ ಏನು ಗೊತ್ತಾ, ನನಗೆ ಸಮೀಕ್ಷೆ ಗೊತ್ತಾಗಬೇಕು.
ಚಿತ್ರದುರ್ಗದ ಹಾಂ,
ಈಗ ಚಿತ್ರದುರ್ಗದಲ್ಲಿ ಫಸ್ಟ್ ಪ್ರಶ್ನೆ, MP ಎಲೆಕ್ಷನ್ಲಿ ನೀವು ವೋಟ್ ಮಾಡ್ತೀರಾ? ಇದು ಪ್ರಜಾಪ್ರಭುತ್ವ ಹಕ್ಕು.
ಹೌದೌದು, MP election, ಹೌದೌದು
ನನ್ನ ಉದ್ದೇಶ ಯಾಕೆ ಬಂದಿದ್ದೀನಿ ಅಂದರೆ, ನಾನೊಬ್ಬ ಸಿನಿಮಾ ನಟನಾಗಿ ನನ್ನ ಪಾಡಿನ ಕೆಲಸ ಮಾಡ್ಕೊಂಡಿರ್ಬೋದು, ಅದಲ್ಲ, ಜನರನ್ನ ಜಾಗೃತಗೊಳಿಸೋಕೆ ನಿಮ್ಮನ್ನ ನೋಡೋಕೆ ಅವಕಾಶ ಆಗುತ್ತೆ, ಅದಕ್ಕೆ ಬಂದಿರೋದು.
ಹೌದು ಹೌದೌದು, ಓಕೆ.
ಓಕೆ, ಇಲ್ಲಿ ಕಾಂಗ್ರೆಸ್ ಗೆಲ್ಬೇಕಾ BJP ಗೆಲ್ಬೇಕಾ?
BJP ವಿದೇಶಾಂಗ ನೀತಿ ಅಂತ ಹೇಳಿದ್ರಿ.
ಯಾಕೆ? ಎಸ್.
ಆ ವಿದೇಶಾಂಗ ನೀತಿ ಅಂತಂದರೆ ವಿಶ್ವದಲ್ಲಿ ನಮ್ಮ ದೇಶನ ಪ್ರಥಮ ಸ್ಥಾನದಲ್ಲಿ ತಗೊಂಡೋಗಿ ಇಟ್ಟಿರ್ತಕ್ಕಂಥದ್ದು ನರೇಂದ್ರ ಮೋದಿ ಅವರು, ಓಕೆನಾ? ಅದಕ್ಕೋಸ್ಕರ ಕಾಂಗ್ರೆಸ್ ಯಾಕೆ ಬೇಡ ಅಂತ ಹೇಳ್ತಿಲ್ಲ.
ಕಾಂಗ್ರೆಸ್ ಯಾಕೆ ಬೇಡ?
ಕಾಂಗ್ರೆಸ್ನವ್ರು 70 ವರ್ಷ 60 ವರ್ಷ ಲೂಟಿ ಮಾಡಿದ್ನ 10 ವರ್ಷಕ್ಕೆ ಇವರು ಲೂಟಿ ಮಾಡಿದಾರೆ, ಇಲ್ಲ ಅಂತ ಹೇಳ್ತಿಲ್ಲ ನಾನು.
ಇವ್ರು ಲೂಟಿ ಮಾಡೋರ?
125 ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ BJP, ಏನು ಕಮ್ಮಿ ಮಾಡಿಲ್ಲ. ಆದರೂ ಕೂಡ ಇವಾಗ ಭಾರತೀಯನಾಗಿ ನಾನು ಒಪ್ಕೊಂತಿದ್ದೀನಿ.
ಅಣ್ಣ, BJPನ ಬೈದ್ಬಿಟ್ಟು BJP ಸಾಲ ಮಾಡೋರು, ಬಟ್ ಒಪ್ಕೋತೀನಿ ಅಣ್ಣ.
ಹೌದು, ಅಲ್ಲ ಒಪ್ಕೊಂತಿದ್ದೀವಿ ಅವರು.
ಒಂದು ನಿಮಿಷ ಅಣ್ಣ, GDP ಹೆಂಗಿರುತ್ತೆ ಗೊತ್ತಾ?
ಅಭಿವೃದ್ಧಿಗಾಗಿ ಸಾಲ ಮಾಡಿದ್ದಾರೆ.
GDP 2% 2 time ಅಥವಾ 5 ಪಟ್ಟು ಸಾಲ ಮಾಡಿ ಒಂದು ಅಭಿವೃದ್ಧಿಗೆ ಕಾಲು ಹಾಕಬೇಕು ಅಂದರೆ ನೀವು ವಿಶ್ವಮಟ್ಟದಲ್ಲಿ ಜಾಗತೀಕರಣದಲ್ಲಿ ನೀವು ನಿಮ್ಮನ್ನು ತೊಡಗಿಸ್ಕೋಬೇಕು, ಮೈ ಕೊಡಬೇಕು ಅಂತ ಹೇಳಿದ್ರೆ ಅವ್ರ ಜೊತೆ ಕಾಂಪಿಟೇಷನ್ ಮಾಡಬೇಕು. ಈಗ ದುಬೈ ಅವರು ಇನ್ವೆಸ್ಟರ್ಸ್ ಇಲ್ಲಿ ಬರಬೇಕು ಅಂದರೆ ಸಾಲ ಮಾಡೇ ಅಭಿವೃದ್ಧಿ ಮಾಡಬೇಕು.
ಹೌದೌದು.
ಅಭಿವೃದ್ಧಿ ಸಾಲ ಮಾಡೋದು ತಪ್ಪಲ್ಲ ಅಣ್ಣ,
ಹಂಗಾಗಿ ನಮ್ಮ ದೇಶದಲ್ಲಿ ನಾವೇನಪ್ಪ ಕೇಳ್ತಿದ್ದೀವಿ, ಸಮಾಜ ನಾಗರಿಕರಾಗಿ ನಾವೇನು ಕೇಳ್ತಿದ್ದೀವಿ ಅಂತಂದರೆ, ಬಡತನದಲ್ಲಿರ್ತಕ್ಕಂಥ ಜನನ ಬಡತನ ನಿರ್ಮೂಲನೆ, ಉದ್ಯೋಗ ಸೃಷ್ಟಿಗಳು, ಅನೇಕ ಇನ್ನೂ ನೀರಾವರಿಗಳು ಮತ್ತು ಬೃಹತ್ ಕಾರ್ಖಾನೆಗಳು ಬೇಕಾದಷ್ಟು ಮಾಡೋಂಥದ್ದು ಇದೆ.
ಸಾಲ ಮಾಡಿ ಅನ್ನ ತಿನ್ಬೇಕು, ತುಪ್ಪ ತಿನ್ಬಾರ್ದು. ಹ್ಮ್ ಹ್ಮ್ ಹ್ಮ್
ನನ್ನ ಹೆಸರು ಶಿವಾನಿ.
ಬಾ ಶಿವಾನಿ, ವೋಟ್ ಮಾಡ್ತೀರಾ?
ಹ್ಞೂ, ಮಾಡ್ತೀವಿ.
ಇಲ್ಲಿ ಪ್ರಧಾನಮಂತ್ರಿ ಯಾರಬೇಕು?
ಮೋದಿ.
ಮೋದಿ. ಯಾಕೆ?
ಯಾಕೆ ಅಂದರೆ
ಯಾಕೆ ಅಂದ್ರೆ ನೀವು ಹೇಳ್ಬೇಕು, ಕಾರಣ ಹೇಳ್ಬೇಕು. ನಿಮಗೆ ನಮ್ಮ ದೇಶದ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅಂದ್ರೆ, ಈಗ ಈ
ಅವರಿದ್ದಾಗ ಎಲ್ಲ ಚೆನ್ನಾಗೇ ಇತ್ತು, ಇವ್ರು ಬಂದಮೇಲೆ ಎಲ್ಲ ಹಾಳಾಗಿ ಕೂತಿದೆ. ಅದಕ್ಕೆ ನಮ್ಗೆ ಇಷ್ಟನೇ ಇಲ್ಲ ಅವರು.
ಸಿದ್ದರಾಮಯ್ಯ ಅವ್ರ ಗೌರ್ಮೆಂಟ್ ಬಗ್ಗೆ ನಿಮ್ಮ ಒಪಿನಿಯನ್ ಏನು? ಯಾಕೆ?
ಯಾಕೆ ಅಂದರೆ ಎಲ್ಲನೂ ಬರೀ ಲೇಡೀಸ್ ಲೇಡೀಸ್ ಅಂತ ಮಾಡಿ ಎಲ್ಲರೂ ಜಗಳ ಮಾಡಿ ಬೇಜಾರಂತಲ್ಲಪ್ಪ, ಎಲ್ಲರೂ ಎಷ್ಟು ಅನಾಹುತ ಆಯಿತು ಅಂತ ಗೊತ್ತಾ?
ಅಲ್ಲ, ಲೇಡೀಸ್ ಮಾಡ್ರೆ ನಿಮ್ಗೆ ಯಾಕೆ ಬೇಜಾರು? ಓ, ಫ್ರೀ ಬಸ್ ಕೊಟ್ಟಿದ್ದಕ್ಕೆ ಸೀಟ್ಗೋಸ್ಕರ ಕಿತ್ತಾಡ್ತಾ ಇರ್ದಾ?
ಹಾಂ, ಕಿತ್ತಾಡೋದು, ಜಗಳ ಮಾಡೋದು, ಹಾಂ, ಎಲ್ಲದು ಅವ್ರು ಪ್ರಾಬ್ಲಮ್ ಮಾಡಿಕ್ಕಿದ್ದಾರೆ ಅವರು.
ಇವ್ರಿಗೆ ಸೀಟ್ ಸಿಗ್ತಾ ಇಲ್ಲ, ಮಕ್ಕಳಿಗೆ ಸೀಟ್ ಸಿಗ್ತಾ ಇಲ್ಲ ಅನ್ನೋದು ಪ್ರಾಬ್ಲಮ್ಮು ಅದಲ್ಲ. ಆಮೇಲೆ 2000 ರೂಪಾಯಿ ಕೊಡ್ತಿದ್ದೆಲ್ಲ ಒಳ್ಳೆ ಕೆಲಸ ಮಾಡ್ತಾರಲ್ಲ ಅವರು.
ಅದು ಒಳ್ಳೆ ಕೆಲಸನೇ, ಆದರೆ ಇದು ಮಾಡೋದು ಒಂದು ಒಳ್ಳೆ ಕೆಲಸ ಮಾಡೋರು, ಒಂದು ಕೆಟ್ಟ ಕೆಲಸ ಮಾಡೋರು.
ಸರ್, ಇಲ್ಲಿ ಚಿತ್ರದುರ್ಗದಲ್ಲಿ ಯಾರು ಗೆಲ್ಬೇಕು? ಕಾಂಗ್ರೆಸ್ ಇಂದ chandrappa ಅವರು, BJP.
ನಾವಿಲ್ಲಿಗೆ ಹೊಸಬ್ರಪ್ಪ, ನಮ್ಮ ಚಿತ್ರದುರ್ಗ ಯಾರು ಗೆಲ್ಲಬೇಕು ಯಾರು ಬಿಡ್ಬೇಕು ಅಂತ ನಮ್ಗೆ ಗೊತ್ತಿಲ್ಲ. BJP ಅವ್ರು ಗೆಲ್ಲಬೇಕು ಒಟ್ಟಿನಲ್ಲಿ.
ನೀವು ಪಕ್ಕದಲ್ಲಿ ಕುತ್ಕೊಂಡು ಹೇಳ್ಕೊಡೋದು ನಿಲ್ಲಿಸ್ಬೇಕು.
ಅವ್ರ.
ಹಾಂ,
ಫಸ್ಟಿಗೆ ದುರ್ಗದಿಂದ ಬೆಂಗಳೂರಿಗೆ ಹೋಗ್ಬೇಕಂತಂದ್ರೆ 6:30ರಿಂದ 7 ಗಂಟೆ ಬೇಕಿತ್ತು, ಸರಿನಾ?
7 ಗಂಟೆ ಬೇಕಿತ್ತು ಅಂತ.
ಈಗ 1.75 ಗಂಟೆ ಇಲ್ಲ 2 ಗಂಟೆ ಒಳಗೆ ಬೆಂಗಳೂರಿಗೆ ಹೋಗ್ತೀವಿ. ಅದು ಹೆಂಗ್ ಸಾಲ ಆಯ್ತು? ಈ ಅಭಿವೃದ್ಧಿ ಈ ನ್ಯಾಷನಲ್ ಹೈವೇ ಆಗಿರೋದ್ರಿಂದ ವಾಜಪೇಯಿ ಸರ್ಕಾರದಲ್ಲಿ ಆಗಿತ್ತು. ಅದನ್ನ ವಾಜಪೇಯಿ ಸರ್ಕಾರ ಫೋಟೋ ತೆಗೆದ್ಬಿಟ್ಟು ಮನಮೋಹನ್ ಸಿಂಗ್ ಸೋನಿಯಾ ಗಾಂಧಿದು ಫೋಟೋ ಹಾಕಿದ್ರು. ಅದು ಹೆಂಗಾಯ್ತು?
ಅಂದ್ರೆ ಅವ್ರು ಕಟ್ಟಿದ್ದನ್ನ ಇವ್ರ ಫೋಟೋ ಹಾಕಬಿಟ್ಟಿದ್ದಾರೆ.
ಕಾಂಗ್ರೆಸ್ ಹೌದು. ಇವಾಗ ಅಲ್ಲ, ಮೋದಿನೇ ಬರೋದು 100%.
ಇವ್ರು ಹೇಳೋದು ಮೋದಿನೇ ಬರ್ಬೇಕು ಅಂತ.
ನಾನು ಯಾವ ಪಕ್ಷದ ಕಾರ್ಯಕರ್ತನೂ ಅಲ್ಲ, ನಾನು ಜನಪ್ರತಿನಿಧಿ ಅಲ್ಲಲ್ಲ, ಜನಸಾಮಾನ್ಯ.
ನನಗೆ ಒಂದು ನಿಮಿಷ ಬ್ರದರ್ ನಿರಂಜನ್, ಒಂದು ನಿಮಿಷ. ನನಗೆ ನಿಮ್ಮಂಥವ್ರ ಮಾತೇ ಬೇಕು. ಯಾಕೆಂದರೆ ಒಬ್ಬ ಪಕ್ಷದ ಕಾರ್ಯಕರ್ತ ಅವ್ರ ಪಕ್ಷದ ಬಗ್ಗೆ ಮಾತ್ರ ಮಾತಾಡ್ತಾರೆ. ಈಗ ಇವರು ತಮ್ಮ ಮನ್ಸಿನ ಮಾತನ್ನ ಹೇಳಿದ್ರು, ಇವ್ರು ಯಾವ ಪಕ್ಷದ ಕಾರ್ಯಕರ್ತರಲ್ಲ, ಅವರು ಅವ್ರ ಮನ್ಸಿನ ಮಾತು ಹೇಳಿದ್ರು.
ಹೌದು
ಈಗ ನಿಮ್ಮ ಹೆಸರು ಅಣ್ಣ ಬನ್ನಿಲ್ಲ ಅಣ್ಣ?
Sadiq
Sadiq ಏನು ಮಾಡ್ಕೊಂಡಿದ್ರು ಸಾದಿಕ್?
welding sir.
ಪ್ರಧಾನಮಂತ್ರಿ ಯಾರಾಗಬೇಕು?
Sir change ಆಗ್ಬೇಕು ಸರ್ ರಾಹುಲ್
ಯಾಕೆ ಚೇಂಜ್ ಯಾಕಾಗಬೇಕು? 10 ವರ್ಷದ ಏನು ಇಂಪ್ರೂವ್ ಮಾಡಿಲ್ವಾ? ಇರಿ ನಿರಂಜನ್, ನೀವಿರಿ.
ಸರ್. ಒಬ್ಬರು ಟೀ ಮಾರೋರು ಈ ರೇಂಜಿಗೆ ತಂದಿದ್ದಾರೆ ನಮಗೆ.
ಹ್ಮ್ ಹ್ಮ್ ಒಳ್ಳೇದ್ ಮಾಡಿದ್ಮೇಲೆ ಆಗ್ಲಿ ಬಿಡಿ,
ಒಳ್ಳೇದು ಮಾಡಿದ್ದಾರೆ ಸರ್. ಇಲ್ಲ ಇಲ್ಲ ಅಂತಿಲ್ಲ, ಇಲ್ಲ ಸರ್, ಒಳ್ಳೇದು ಮಾಡಿದಾರೆ ಸರ್. ಚೇಂಜ್ ಆಗಲಿ ಸರ್.
ಒಳ್ಳೇದ್ ಮಾಡಿದ್ಮೇಲೆ ಆ ಕಡೆ ಚೇಂಜ್ ಆಗ್ಬೇಕು.
ಸರ್ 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 ಸರಿ ಸರ್.
ಈಗ ಒಂದ್ ನಿಮಿಷ, ಕ್ರಿಕೆಟ್ ಅಲ್ಲಿ ಯಾರೋ 88 ರನ್ ಹೊಡೆದಿರ್ತಾರೆ, ಏ ಸಖತ್ತಾಗಿ ಆಡ್ತವ್ನೆ ಅಂತ ಹೇಳಿ ಸೆಂಚುರಿ ಬೇಡ ಚೇಂಜ್ ಆಗ್ಲಿ ಅಂದ್ರೆ ಹೆಂಗೆ ಅಣ್ಣ ಅದು?
ಕ್ಯಾಪ್ಟನ್ ಅವರು ಕ್ಯಾಪ್ಟನ್ ಧೋನಿನೇ ಇರಬೇಕಾ? ಚೇಂಜ್ ಆಗಬಾರ್ದಾ?
ಓ ಅಣ್ಣನ ಪಾಯಿಂಟ್ ನೋಡ್ರಿ.
ಹಾಂ, ಅಲ್ಲ ಸರ್, ಅಲ್ಲ
ಸರಿ ಆಯ್ತು, ಯೋಗಿ ಬರ್ತಾರಂತೆ ಹಂಗಾರ. ಯೋಗಿ ಓಕೆನಾ?
ಯೋಗಿ ಬೇಡ ಸರ್,
ಇನ್ಯಾರು ಓಕೆ? ಯೋಗಿ ಯಾಕೆ ಬೇಡ?
BJPನೇ ಆಗಲಿ ಸರ್, ಬೇರೆ ಆಗಲಿ, ಚೇಂಜ್ ಆಗಲಿ ಸರ್, ಚೇಂಜ್ ಆಗಲಿ ಸರ್.
ಚೇಂಜ್ ಆಗ್ಲಿ, ಅವರೇ ಯಾರಾಗ್ಬೇಕು?
ಅವರು ಟೀ ಮಾರೋರು ಈ ರೇಂಜಿಗೆ ತಂದಿದ್ದಾರೆ, ಈ ರೇಂಜಿಗೆ ಒಳ್ಳೇದು ಮಾಡಿದ್ದಾರೆ, ಮಾಡಿಲ್ಲ ಅಂತಿಲ್ಲ. ಸ್ವಲ್ಪ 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 ಓದಿರೋರು ಮಾತ್ರ. Rahul Gandhi sir well educated, London university ಓದಿರೋರು ಸರ್ ಅವರು.
ನೀವು ರಾಹುಲ್ ಗಾಂಧಿ ಯಾವಾಗ ಬಿಜೆಪಿಗೆ ಬಂದ್ರು? ಮತ್ತೆ ನೀವು ಹೇಳಿದ್ದು ಬಿಜೆಪಿನೇ ಆಗ್ಲಿ ಬೇರೆಯವ್ರಾಗ್ಲಿ ಅಂದ್ರೆ, ಈಗ ರಾಹುಲ್ ಗಾಂಧಿ ಆಗ್ಲಿ ಅಂತಂದ್ರೆ ಯಾಕೆ?
ಹಾಂ ಇಲ್ಲ ಸರ್, BJP ಸ್ವಲ್ಪ ಚೇಂಜ್ ಆಗ್ಬೇಕು ಸರ್.
ಸರ್, 65 ವರ್ಷದಿಂದ ಕಾಂಗ್ರೆಸ್ ಸರ್ಕಾರದವರು ಮಾಡ್ಕೊಂಡ್ ಬಂದಿದ್ದಾರೆ, ಅಭಿವೃದ್ಧಿ ಎಲ್ಲೂ ಮಾಡಿದ್ದಿಲ್ಲ. ಬಟ್ BJPಯಲ್ಲಿ ಅಲ್ಲಲ್ಲ ತಡ್ರಿ, ಅಲ್ಲಲ್ಲ
ಸರ್ 65 ವರ್ಷ ಅಂತಿದ್ದೀರಾ, 65 ವರ್ಷ ಅಂತೀರಾ.
ಇರಿ ಇರಿ ಇರಿ
ರಾಜೀವ್ ಗಾಂಧಿ ಸತ್ತೋಗಿ ಅದ್ರಾದ್ಮೇಲೆ ಯಾರು ಬಂದ್ರೆ ಸರ್? ಹಾಂ, ಸೋನಿಯಾ ಗಾಂಧಿಗೆ ಆಗ ಕೊಟ್ಟಿಲ್ಲ ಅವ್ರು. ಇಲ್ಲಿ ಇಲ್ಲಿ ಇಲ್ಲೋರು ಇರೋರಲ್ಲ ಅವರು. ಅವರು ಹೊರ ದೇಶದವನು, ಅವ್ರು ಆಗ
ಸರ್, ಅವರು
ಸರಿ, ಒಂದ್ ನಿಮಿಷ ಅಣ್ಣ ನಿರಂಜನ್, ಒಂದೊಂದೇ ಪ್ರಶ್ನೆ ಇಬ್ರಿಗೂ ಕೇಳ್ತೀನಿ.
ಕೊಟ್ಟಿಲ್ಲ. ಹಾಂ
ಈಗ ಸಿದ್ದರಾಮಯ್ಯ ಅಡ್ಮಿನಿಸ್ಟ್ರೇಷನ್ ನಿಮ್ಗೆ ಸಮಾಧಾನ ಇದೆಯಾ?
ಹಾಂ ಸಿನಿಮಾ ಓಕೆ ಸರ್.
ನಮಗೆ ಸಮಾಧಾನ ಇಲ್ಲ ಸರ್.
ನಿಮ್ಗೇನ್ ಅನ್ಸುತ್ತೆ? ನಿಮ್ಗೆ ಸಮಾಧಾನ ಇಲ್ಲ? ಅವ್ರು ಫ್ರೀ ಬಸ್ ಎಲ್ಲ ಕೊಟ್ಟರೆ ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್?
ಸರ್
Sir sir sir
ಬರ್ತೀನಿ, ನಿಮ್ ಕಡೆ ಬರ್ತೀನಿ. ಸಾದಿಕ್,
ಸರ್ ಇವಾಗ ಫ್ರೀ ಬಸ್ ಕೊಟ್ಟಿರೋದು ಕೆಲವೊಂದು ಕಡೆ. ಮೊನ್ನೆ ನಾವು ಮೊನ್ನೆ ಟ್ರಿಪ್ ಹೋಗಿದ್ವಿ ಧರ್ಮಸ್ಥಳ, ಸುಬ್ರಹ್ಮಣ್ಯ ಬಸ್ ಕನ್ವೆಂಟ್ ಇರೋ ಜಾಗದಲ್ಲಿ, ಅದು ಪ್ರವಾಸೋದ್ಯಮ ಸ್ಥಳ, ಅಲ್ಲಿ ಬಸ್ಗಳೇ ಇಲ್ಲ. ಹೆಣ್ಮಕ್ಳು ಬಸ್ಗಳು
sir ಇವಾಗ ಚೇಂಜ್ ಮಾಡಿದ್ದಾರೆ, ಇವಾಗ ಚೇಂಜ್ ಬಸ್ಗಳು ಚೇಂಜ್ ಮಾಡಿದ್ದಾರೆ, ಎಲ್ಲ ಬಸ್ಗಳು ಚೇಂಜ್ ಮಾಡಿದ್ದಾರೆ, ಹೆಣ್ಮಕ್ಳಿಗೊಂದು ಗಂಡು ಮಕ್ಳಿಗೊಂದು ಮಾಡಿದ್ದಾರೆ.
ಅಲ್ಲ, ಒಂದೇ ಸೆಕೆಂಡ್, ಒಂದೇ ಸೆಕೆಂಡ್
ಸಾದಿಕ್ ನಂದೊಂದು ಪ್ರಶ್ನೆ ತಮಗೆ.
ಇವಾಗ ಚೇಂಜ್ ಆಗಿದೆ ಸರ್.
ಮೂಲತಃ ತಾವೇನ್ ಮಾಡ್ಕೊಂಡಿರೋದು?
ಹಾಂ ಸರ್, ವೆಲ್ಡಿಂಗ್ ಶಾಪ್ ಇದೆ ಸರ್.
Welding shop.
ಹಾಂ
ಸಾದಿಕ್ ಅವ್ರು, ನಂದು ಈ ಪ್ರಾಮಾಣಿಕ ಪ್ರಶ್ನೆ, ಸತ್ಯ ಹೇಳಿ. ಆಲ್ಮೋಸ್ಟ್ ಮುಸ್ಲಿಮ್ಸ್ ಕೇಳಿದ್ರೆ ಕಾಂಗ್ರೆಸ್ ಬರಲಿ ಅಂತ ಹೇಳ್ತಾರೆ, ಹಿಂದೂಗಳು ಕೇಳಿದ್ರೆ ಬಿಜೆಪಿ ಬರಲಿ. ಏನು ಮುಸ್ಲಿಮ್ಸ್ಗೆ ಬಿಜೆಪಿ ಜೊತೆ ಏನು problem? What's your problem with BJP?
Sir, Aam Aadmi ಬರಲಿ ಸರ್, Aam Aadmi ಬರಲಿ.
Aam Aadmi ನೀವು ಅಲ್ಲಿ ಲೀಡರ್ ಇಲ್ವಲ್ಲ ಇಲ್ಲಿ?
ಇಲ್ಲ ಇಲ್ಲ, ಅದಕ್ಕೆ
ಈಗ ಆಮ್ ಆದ್ಮಿ ಅಧ್ಯಕ್ಷ ಜೈಲ್ಗೆ ಹೋಗಿದಾರಲ್ಲ,
ಷಡ್ಯಂತ್ರ ಸರ್ ಅದು, ಷಡ್ಯಂತ್ರ ಷಡ್ಯಂತ್ರ ಸರ್, ಷಡ್ಯಂತ್ರ ಸರ್ ಅದು.
ಇಲ್ಲ ಕೇಜ್ರಿವಾಲ್ ಹೋಗಿದಾರಲ್ಲ. ಅಲ್ಲ ಇಲ್ಲಿ ಓಕೆ ಅಣ್ಣ, MP ಅಂದ್ರೆ ದೇಶದ ಸಾರ್ವಭೌಮತ್ವಕ್ಕೆ 524 ಕಾನ್ಸ್ಟಿಟ್ಯೂನ್ಸಿ ಇರ್ತದೆ, ಅಲ್ಲಿಗೆ ಬೇಕು.
ಹಾಂ ಹಾಂ
ಈಗ ನಾನು ನಿಮ್ಮನ್ನು ಕೇಳ್ತಾ ಇರೋದೇನಂದ್ರೆ, ಪ್ರಧಾನಿ ಮೋದಿ ಅಂದ್ರೆ ಅಥವಾ ಬಿಜೆಪಿ ಅಂದ್ರೆ ಮುಸ್ಲಿಮ್ಸ್ಗೆ ಆಗುವಂತಹ ಬೇಸರ ಏನು? ಅಷ್ಟೇ ನನ್ನ ಪ್ರಶ್ನೆ.
ಸ್ವಲ್ಪ ಚೇಂಜ್ ಆಗಲಿ ಅಷ್ಟೇ ಸರ್ ಅಂತಿರೋದು ನಮ್ಮ.
ಚೇಂಜ್ ಆಗಲಿ ಅಂತ ನಿಮಗೆ ಏನಕ್ಕೆ ಅವ್ರು ಚೇಂಜ್ ಆಗಲಿ? ಮುಸ್ಲಿಮ್ಸ್ ಯೂಶಲಿ ಯಾಕೆ ಬೇಜಾರಾಗಿರ್ಬೋದು?
ಸರ್ ಸರ್ ನನ್ನೊಂದು ಮಾತು, ಮುಸ್ಲಿಂ ಸೈಡಿಗೆ ಇಡಿ ಸರ್, ನಮಗೆ ರಾಹುಲ್ ಗಾಂಧಿ ಬೇಕು
ಸರ್.
ನಿಮಗೆ ಹಂಗೆ ಹೇಳಿ, ಓಕೆ ಹಂಗೆ ಹೇಳಿ. ಇದು ರಾಹುಲ್ ಗಾಂಧಿ ಯಾಕೆ, ಮೋದಿ ಯಾಕೆ ಬೇಡ ಅಂದ್ರೆ ಚೇಂಜ್ ಆಗಲಿ ನಿಮ್ಮ ಒಪಿನಿಯನ್.
ಸರ್. ಚೇಂಜ್ ಆಗಲಿ ಸರ್, ಸ್ವಲ್ಪ ಸ್ವಲ್ಪ ಚೇಂಜ್ ಆಗಲಿ ಸ್ವಲ್ಪ.
ಅಣ್ಣ
ಅಪ್ಗ್ರೇಡ್ ಸರ್, 20,000 ರೂಪಾಯಿ ಫೋನ್ ಸರ್, ಸ್ವಲ್ಪ ಅಪ್ಗ್ರೇಡ್ ಆಗಬೇಕಲ್ಲ ಸರ್.
ಅಣ್ಣ
ಇದೇ ನಡ್ಸೋಕ್ಕಾಗತ್ತಾ?
ಧೋನಿ ಇರಲಿ, ಅಪ್ಗ್ರೇಡ್ ಆಗಲಿ, ನೆಕ್ಸ್ಟ್ ಚೇಂಜ್ ಆಗಲಿ, ಕೊಹ್ಲಿ ಬಂದ್ರಲ್ಲ ಹಂಗೆ ಸೂಪ್.
ಹಾಂ
ಅವ್ರು ಹೇಳ್ತಾ ಇರೋದು 10 ವರ್ಷದಿಂದ ಇದ್ದಾರೆ, ಈಗ ಟೀಮ್ ಮಾಡೋರು ಪ್ರಧಾನಮಂತ್ರಿಗೆ ಇಲ್ಲಿ ತನಕ ತಂದವ್ರು, ನೆಕ್ಸ್ಟ್ ಚೇಂಜ್ ಆಗಲಿ. ನಾನು ಅದನ್ನ ಹೇಳ್ತಾ ಇರೋದು.
ಹ್ಞೂ ಅದೇ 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 ನಾನು ಅದೇ ಹೇಳ್ತೀನಿ ಸರ್.
ನಾನು ನಿಮ್ಮ ಮಕ್ಕಳದು 3 ಅಣ್ಣ, 5 ಆಗ್ಲಣ್ಣ, 50 ಆಗ್ಲಣ್ಣ, ನಿಮ್ಮ ಅಣ್ಣ, ನಿಮ್ಮ ಕೆಪಾಸಿಟಿ ಅಣ್ಣ, ನಮ್ಗೆ ಯಾಕಣ್ಣ ನಿಮ್ಮ ಕೆಪಾಸಿಟಿ ಅದು, ನಾನು ಯಾಕಣ್ಣ ಬೇಡ ಅನ್ಲಿ.
ಬೇಡ ಸರ್, ಬೇಡ ಸರ್, ಬೇಡ ಸರ್, ಬೇಡ ಬೇಡ ಬೇಡ.